Hello friends, ಇವಾಗ ನಾನು ದ್ವಿತೀಯ ಪಿ ಯು ಸಿ ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಎರಡು ಅಂಕದ ಅತಿ ಮುಖ್ಯ ಹಾಗೂ ಫಿಕ್ಸ್ ಕ್ವಶನ್ ಅಂತಲೇ ಕರಿಬಹುದು, ಅವುಗಳನ್ನು ಕುರಿತು ಹೇಳಲಿದ್ದೇನೆ. ಅಂದರೆ ಈ ವಿಡಿಯೋದಲ್ಲಿ ನಾನು ಹೇಳ್ತಕ್ಕಂತಹ ಪ್ರಶ್ನೆಗಳು ನೀವು ಓದಿಕೊಂಡ್ರೆ ಎರಡು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬಿಡಿಸಬಹುದು. ಜೊತೆಗೆ ಇವೇ ಪ್ರಶ್ನೆಗಳು ಕೆಲವೊಂದು ಸಲ ನಿಮಗೆ ಒಂದು ಅಂಕಕ್ಕೂ ನಾಲ್ಕು ಅಂಕಕ್ಕೂ ಸಹ ಉಪಯೋಗವಾಗ್ತಕ್ಕಂಥದ್ದು. ಸೊ ನೀವು ಇಷ್ಟನ್ನು ಓದಿಕೊಂಡ್ರೆ ಸುಲಭವಾಗಿ ಎರಡು ಅಂಕದ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬಿಡಿಸ್ತೀರ. ಅದಕ್ಕಿಂತ
ಅದಕ್ಕಿಂತ ಮುಂಚೆ ನೀವು ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ನೋಡ್ತಾ ಹೋಗೋಣ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಆ ರಾ ಅಧ್ಯಯನ ಎರಡು ಅನುಭೋಗಿಯ ವರ್ತನೆಯ ಸಿದ್ಧಾಂತ ಅಂತ ಇದೆ. ಈ ಅಧ್ಯಾಯದಲ್ಲಿ ಟೂ ಪ್ಲಸ್ ಟು ಅಂದರೆ ಎರಡು ಅಂಕದ ಎರಡು ಪ್ರಶ್ನೆಗಳು ಬರ್ತಕ್ಕಂಥದ್ದು. ಅದೇ ರೀತಿ ಎರಡು ಅಂಕಕ್ಕೆ ನಾವು ಓದ್ತೀವಲ್ಲ, ಇದರಲ್ಲೇ ಕೆಲವೊಂದು ಪ್ರಶ್ನೆಗಳು ಒಂದು ಅಂಕಕ್ಕೆ ಸಹ ನಿಮಗೆ ಉಪಯೋಗ ಆಗ್ತಕ್ಕಂಥದ್ದು. ಸೊ ಅದರಲ್ಲಿ ಪ್ರಥಮ ಪ್ರಶ್ನೆ ಏನಂತಂದರೆ, ಬಜೆಟ್ ರೇಖೆ ಮತ್ತು ಬಜೆಟ್ ಗಣದಲ್ಲಿರುವ ವ್ಯತ್ಯಾಸವನ್ನು ತಿಳಿಸಿ ಅಂತ ಇದೆ. ಸೊ ಫಸ್ಟ್ ಒನ್ ನೋಡ್ತಾ ಇರ್ಬೋದು ಇಲ್ಲಿ ಬಜೆಟ್ ರೇಖೆ ಅಂತ ಇದೆ. ಸೊ ಬಜೆಟ್ ರೇಖೆ ಅಂದ್ರೆ ಏನಿಲ್ಲಿ, ಅನುಭೋಗಿಯು ನಿರ್ದಿಷ್ಟ ಬೆಲೆಯಲ್ಲಿ ತನ್ನ ಆದಾಯಕ್ಕೆ ಸಮಾನವಾಗಿ ಕೊಂಡುಕೊಳ್ಳಲು ಸಾಧ್ಯವಿರುವ ಎರಡು ಸರಕುಗಳ ವಿವಿಧ ಸಂಯೋಜನೆಯನ್ನು ಏನಂತೀವಿ, ಬಜೆಟ್ ರೇಖೆ ಅಂತ ಕರಿತೀವಿ. ಅಂದರೆ ತ ನಿರ್ದಿಷ್ಟ ಬೆಲೆಯಲ್ಲಿ ಆದಾಯಕ್ಕೆ ಸಮಾನವಾಗಿರುವ ಸಾಧ್ಯವಿರುವ ಎರಡು ಸರಕುಗಳ ಸಂಯೋಜನೆ. ಅಂದರೆ ಮಾರುಕಟ್ಟೆಯಲ್ಲಿ ಏನು ಬೆಲೆ ಇದೆಯಲ್ಲ, ಆ ಬೆಲೆಯಲ್ಲಿ ನಮ್ಮ ಆದಾಯದಲ್ಲಿ ಎರಡು ಸರಕುಗಳನ್ನು ಎಷ್ಟು ಕೊಂಡುಕೊಳ್ಳುತ್ತೇವೆ ಎನ್ನುವುದೇನಾಗುತ್ತೆ ಅಲ್ಲಿ ಬಜೆಟ್ ರೇಖೆ ಆಗುತ್ತದೆ. ಸೆಕೆಂಡ್ ಒನ್ ನೋಡ್ತಾ ಇರ್ಬೋದು, ಬಜೆಟ್ ಗಣ ಅಂತ ಇದೆ. ಇದು ಸಹ ಅದೇ ರೀತಿ ಬರುತ್ತೆ. ಆದರೆ ಏನಾಗುತ್ತೆ ಅಂತಕ್ಕಂಥದ್ದು ನೋಡಿ, ಇಲ್ಲಿ ಮಾರುಕಟ್ಟೆಯಲ್ಲಿ ನಿರ್ದಿಷ್ಟ ಬೆಲೆಯಲ್ಲಿ ಮತ್ತು ಅನುಭೋಗಕ್ಕೆ ಆದಾಯಕ್ಕೆ ಸಮಾನವಾಗಿ ಲಭ್ಯವಿರುವ ಎರಡು ಸರಕುಗಳ ಕಂತೆಯನ್ನು ಬಜೆಟ್ ಗಣ ಅಂತ ಕರಿತೇವೆ. ಸೊ ಮೊದಲು ಕೇವಲ ಎರಡು ಸರಕುಗಳ ಸಂಯೋಜನೆ ಅಂತ ಇತ್ತು. ಇದರಲ್ಲಿ ಜಸ್ಟ್ ಚೇಂಜಸ್ ಏನಾಗಿದೆ, ಇಲ್ಲಿ ಲಭ್ಯವಿರುವ ಸರಕುಗಳ ಕಂತೆಯನ್ನು ಬಜೆಟ್ ಗಣ ಎಂದು ಕರೆಯುತ್ತೇವೆ. ಬಹಳ ಸಿಂಪಲ್ ಆಗಿದೆ. ಮೊದಲನೇ ನೆನ್ಪಿಟ್ಕೊಂಡ್ರೆ ಎರಡನೇದು ಆರಾಮಾಗಿ ನೆನ್ಪಿಟ್ಕೊಳ್ಬಹುದು. ಸೊ ಇಲ್ಲಿ ಸೆಕೆಂಡ್ ಒನ್ ನೋಡ್ತಾ ಇರಬಹುದು, ಕೆಳದರ್ಜೆಯ ಸರಕುಗಳು ಎಂದರೇನು, ಉದಾಹರಣೆ ಕೊಡಿ ಅಂತ ಇದೆ. ಸೊ ಅನುಭೋಗಿಯ ಆದಾಯ ಹೆಚ್ಚಳದೊಂದಿಗೆ ಸರಕುಗಳ ಬೇಡಿಕೆ ಕಡಿಮೆ ಆದರೆ ಕೆಳದರ್ಜೆಯ ಸರಕು ಎನ್ನುವರು. ಅಂದರೆ ನಮ್ಮ ಆದಾಯ ಹೆಚ್ಚಾಯಿತಂದರೆ ಕೆಲವೊಂದು ಸರಕುಗಳ ಬೇಡಿಕೆಯನ್ನು ನಾವು ಕಡಿಮೆ ಮಾಡ್ತೀವಿ. ಅಂತಹ ಸರಕುಗಳಿಗೆ ಏನಂತ ಕರಿತೀವಿ ನಾವು ಇಲ್ಲಿ, ಕೆಳದರ್ಜೆಯ ಸರಕು. ಉದಾಹರಣೆಯಾಗಿ ಹೇಳಬೇಕಾದ್ರೆ ರಾಗಿ, ನವಣೆ, ಸಜ್ಜೆ, ಅರ್ಕ ಇತ್ಯಾದಿಗಳು ಕೆಳದರ್ಜೆಯ ಸರಕಿಗೆ ಉದಾಹರಣೆಯಾಗಿವೆ. ಇದಕ್ಕೆ ನಾವಿನ್ನು ನೆಕ್ಸ್ಟ್ ಪ್ರಶ್ನೆ ನೋಡಬೇಕಾದ್ರೆ ಏಕಾತ್ಮಕ ಒಲವು ಅಂತ ಇದೆ. ಸೊ ಏಕಾತ್ಮಕ ಒಲವು ಅಂತಕ್ಕಂಥದ್ದು ಇದು ಆರು ಅಂಕದಲ್ಲಿ ಔದಾಸೀನ್ಯ ವಕ್ರರೇಖೆಯ ಲಕ್ಷಣಗಳಂತೂ ಓದ್ತೀವಲ್ಲ, ಅದರಲ್ಲೂ ಸಹ ಯೂಸ್ ಆಗ್ತಕ್ಕಂಥದ್ದು. ಸೊ ಏಕಾತ್ಮಕ ಒಲವು ಅಂತಂದರೆ ವಿವೇಚನಾಶೀಲ ಅನುಭೋಗಿಯು ಯಾವಾಗಲೂ ಎತ್ತರ ಮಟ್ಟದ ಔದಾಸೀನ್ಯ ವಕ್ರರೇಖೆಯನ್ನು ಆಯ್ಕೆ ಮಾಡುವ ಮೂಲಕ ಅಧಿಕ ತೃಪ್ತಿ ಹೊಂದಲು ಪ್ರಯತ್ನಿಸುತ್ತಾನೆ. ಅದನ್ನು ಏನಂತ ಕರಿತೀವಿ? ಏಕಾತ್ಮಕ ಒಲವು ಎಂದು ಕರೆಯುತ್ತೇವೆ. ಅಂದರೆ ಬುದ್ಧಿವಂತನಾಗಿರ್ತಕ್ಕಂಥ ಅನುಭೋಗಿ ಯಾವಾಗಲೂ ಏನು ಮಾಡ್ತಾನೆ? ಹೆಚ್ಚಿನ ತೃಪ್ತಿಯನ್ನು ಪಡೆಯಲು ಪ್ರಯತ್ನಿಸುತ್ತಾನೆ. ಅದನ್ನು ಏನು ಮಾಡ್ತೀವಿ ನಾವಿಲ್ಲಿ? ಅದಕ್ಕೋಸ್ಕರ ಎತ್ತರದ ರೇಖೆಯನ್ನು ಆಯ್ಕೆ ಮಾಡಿಕೊಳ್ಳುತ್ತಾನೆ. ಅದನ್ನು ಏಕಾತ್ಮಕ ಒಲವು ಎಂದು ಕರೆಯುತ್ತೇವೆ. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಇಲ್ಲಿ ಬೇಡಿಕೆಯ ನಿಯಮ ಅಂತ ಇದೆ. ಸೊ ಬೇಡಿಕೆ ನಿಯಮ ಅಂತಂದರೆ ಏನು? ಮಾರುಕಟ್ಟೆಯಲ್ಲಿ ಇತರೆ ಸ್ಥಿತಿಗಳು ಸ್ಥಿರವಾಗಿದ್ದಾಗ ಬೆಲೆಯ ಹೆಚ್ಚಳದೊಂದಿಗೆ ಬೇಡಿಕೆ ಕಡಿಮೆ ಆಗುವುದು, ಅದೇ ರೀತಿ ಬೆಲೆ ಕಡಿಮೆ ಆದರೆ ಬೇಡಿಕೆ ಹೆಚ್ಚಾಗುವುದು. ಇದನ್ನು ಏನಂತ ಕರಿತೀವಿ? ಬೇಡಿಕೆಯ ನಿಯಮ ಅಂತ ಕರಿತೀವಿ. ಸಿಂಪಲ್ ಆಗಿ ಹೇಳಬೇಕಾದ್ರೆ ಇತರೆ ಅಂಶಗಳು ಸ್ಥಿರವಾಗಿದ್ದು ಬೆಲೆ ಹೆಚ್ಚಾದಾಗ ಬೇಡಿಕೆ ಕಡಿಮೆ ಆಗುತ್ತದೆ, ಬೆಲೆ ಕಡಿಮೆ ಆದಾಗ ಬೇಡಿಕೆ ಹೆಚ್ಚಾಗುತ್ತದೆ. ಇದನ್ನು ಬೇಡಿಕೆಯ ನಿಯಮ ಎಂದು ಕರೆಯುತ್ತೇವೆ. ಉದಾಹರಣೆಯಾಗಿ ಹೇಳಬೇಕಾದ್ರೆ ನೀವು ಮಾರುಕಟ್ಟೆಯಲ್ಲಿ ಏನೋ ಟೊಮೊಟೊ ಕ ಖರೀದಿ ಮಾಡ್ತಾಯಿದ್ರಿ ಅಂದ್ಕೊಳ್ಳಿ. ಹತ್ತು ರೂಪಾಯಿ ಇದ್ದಾಗ ನಮಗೆ ಎಷ್ಟು ಬೇಕು? ಒಂದು ಕೆ ಜಿ ಎರಡು ಕೆ ಜಿ ಪರ್ಚೇಸ್ ಮಾಡ್ತೀವಿ. ಅದೇ ಎರಡು ನೂರು ರೂಪಾಯಿ ಕೆ ಜಿ ಟೊಮೊಟೊ ಆದಾಗ ಏನು ಮಾಡ್ತೀವಿ ನಾವು ಇಲ್ಲಿ? ಕಡಿಮೆ ಖರೀದಿ ಮಾಡ್ತೀವಿ. ಸೊ ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, ಐದನೇ ಪ್ರಶ್ನೆ, ಅನುಭೋಗಿಯ ವರ್ತನೆಯನ್ನು ವಿವರಿಸುವ ಎರಡು ವಿಧಾನಗಳನ್ನು ತಿಳಿಸಿ ಅಂತ ಇದೆ. ಸೊ ಅನುಭೋಗಿ ವರ್ತನೆ ತಿಳಿಸ್ತಕ್ಕಂಥ ಎರಡು ವಿಧಾನ ಯಾವಂದರೆ ಸಂಖ್ಯಾಸೂಚಕ ಮತ್ತು ಇನ್ನೊಂದು ಸ್ಥಾನದರ್ಶಕ ಎಂದು ಕರೆಯುತ್ತೇವೆ. ಸಂಖ್ಯಾಸೂಚಕ, ಇನ್ನೊಂದು ಸ್ಥಾನದರ್ಶಕ. ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, ಆರನೇ ಪ್ರಶ್ನೆ. ಇವು ಏಳು ಪ್ರಶ್ನೆಯಲ್ಲಿ ಎರಡು ಕಡ್ಡಾಯವಾಗಿ ಬರ್ತಕ್ಕಂಥದ್ದು. ಸೊ ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಎಂದರೇನು, ಇದರ ಸೂತ್ರ ಅಂತ ಇದೆ. ಸೊ ಇತರೆ ಸ್ಥಿತಿಗತಿಗಳು ಸ್ಥಿರವಾಗಿದ್ದು ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಬೇಡಿಕೆಯಲ್ಲಿ ಆಗುವ ಬದಲಾವಣೆಯನ್ನು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ತುಂಬ ಸರಳವಾಗಿದೆ. ಇತರೆ ಸ್ಥಿತಿಗಳು ಸ್ಥಿರವಾಗಿದ್ದು ಬೆಲೆಯಲ್ಲಿ ಆಗುವ ಬದಲಾವಣೆಯಿಂದ ಬೇಡಿಕೆಯಲ್ಲಿ ಆಗುವ ಬದಲಾವಣೆಯನ್ನು ಬೆಲೆ ಬೇಡಿಕೆ ಸ್ಥಿತಿಸ್ಥಾಪಕತ್ವ ಅಂತ ಕರಿತೀವಿ. ಸೂತ್ರ ನೋಡ್ತಾ ಇರ್ಬೋದು, change Q divided by change P into P divided by Q ಅಂತ ಕರಿತೀವಿ. ನಾವಿಲ್ಲಿ ನೆಕ್ಸ್ಟ್ ಪ್ರಶ್ನೆ ನೋಡ್ತಾ ಇರ್ಬೋದು, ಸರಾಸರಿ ಆದಾಯ ಮತ್ತು ಸೀಮಾಂತ ಆದಾಯಗಳ ಅರ್ಥವನ್ನು ತಿಳಿಸಿ ಅಂತ ಇದೆ. ಸೊ ಸರಾಸರಿ ಆದಾಯ ಅಂತಂದರೆ ಪ್ರತಿಯೊಂದು ಘಟಕದ ಸರಕನ್ನು ಮಾರಾಟ ಮಾಡುವ ಮೂಲಕ ಗಳಿಸುವ ಆದಾಯವನ್ನು ಸರಾಸರಿ ಆದಾಯ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಹೇಳಬೇಕಾದ್ರೆ ನಮ್ಮ ಹತ್ತಿರ ಹತ್ತು ಪೆನ್ನುಗಳಿವೆ ಎಂದುಕೊಳ್ಳಿ. ಅದರಲ್ಲಿ ಒಂದೊಂದು ಪೆನ್ನನ್ನು ಮಾರಾಟ ಮಾಡಿದಾಗ ಎಷ್ಟು ಆದಾಯ ಬರುತ್ತೆ ಅಂದರೆ ಪ್ರತಿ ಅಂತ ಅರ್ಥ ಕೊಡುತ್ತೆ. ಪ್ರತಿ ಘಟಕದ ಮಾರಾಟ ಮಾಡಿದಾಗ ಬರುವ ಆದಾಯವೇ ಸರಾಸರಿ ಆದಾಯವಾಗುತ್ತೆ. ಸೊ ನೆಕ್ಸ್ಟ್ ಒನ್, ಸೀಮಾಂತ ಅಂತಂದರೆ ಪ್ರತಿ ಹೆಚ್ಚುವರಿ ಸರಕನ್ನು ಮಾರಾಟ ಮಾಡಿದಾಗ ಗಳಿಸುವ ಆದಾಯವೇ ಏನಾಗುತ್ತೆ ಇಲ್ಲಿ? ಸೀಮಾಂತ ಆದಾಯ. ಸರಾಸರಿ ಅಂದರೆ ಪ್ರತಿ ಘಟಕದ ಮಾರಾಟ, ಸೀಮಾಂತ ಅಂದರೆ ಪ್ರತಿ ಹೆಚ್ಚುವರಿ ಸರಕನ ಮಾರಾಟ ಅಂತ ಕರಿತೀವಿ. ಸೊ ನಾವಿಲ್ಲಿ ನೆಕ್ಸ್ಟ್ ನೋಡಬೇಕಾದ್ರೆ ಅಧ್ಯಾಯ ಐದು ಇದೆ, ಮಾರುಕಟ್ಟೆ ಸಮತೋಲನ ಅಂತ ಇದೆ. ಇದರಲ್ಲಿ ಎರಡು ಅಂಕದ ಎರಡು ಪ್ರಶ್ನೆಗಳು ಬರ್ತಕ್ಕಂಥದ್ದು. ಸೊ ಇಲ್ಲಿ ಫಸ್ಟ್ ಒನ್ ನೋಡ್ತಾ ಇರ್ಬೋದು, ಸಮತೋಲನ ಬೆಲೆ ಮತ್ತು ಪ್ರಮಾಣವನ್ನು ವ್ಯಾಖ್ಯಾನಿಸಿ ಅಂತ ಇದೆ. ಸೊ ಫಸ್ಟ್ ಒನ್ ಸಮತೋಲನ ಬೆಲೆ ನೋಡ್ತಾ ಇರ್ಬೋದು. ಯಾವ ಬೆಲೆಯಲ್ಲಿ ಪೂರೈಕೆ ಬೇಡಿಕೆ ಸಮಾನವಾಗಿರುತ್ತವೆಯೋ ಅದನ್ನು ಸಮತೋಲನ ಬೆಲೆ ಎಂದು ಕರೆಯುತ್ತೇವೆ. ತುಂಬ ಈಸಿ ಇದೆ, ನೆನ್ಪಿಟ್ಕೊಳ್ಳಿ. ಯಾವ ಬೆಲೆಯಲ್ಲಿ ಬೇಡಿಕೆ ಪೂರೈಕೆ ಸಮಾನವಾಗಿರುತ್ತವೆಯೋ ಅದು ಸಮತೋಲನ ಬೆಲೆ ಆಗುತ್ತೆ. ಸೊ ಫಸ್ಟ್ ಒನ್ನೇ ನೆಕ್ಸ್ಟ್ ಕಾಪಿ ಪೇಸ್ಟ್ ಮಾಡೋದಿದೆ, ಯಾವುದು ಪ್ರಮಾಣ ನೋಡ್ತಕ್ಕಂಥದ್ದು. ಸಮತೋಲನ ಬೆಲೆಯಲ್ಲಿ ಖರೀದಿಸಿದ ಮತ್ತು ಮಾರಾಟ ಮಾಡಲಾದ ಪ್ರಮಾಣವನ್ನು ಸಮತೋಲನ ಪ್ರಮಾಣ ಎಂದು ಕರೆಯುತ್ತೇವೆ. ಮೊದಲಿಂದ ಕಾಪಿ ಪೇಸ್ಟ್ ಮಾಡ್ತಾ ಇದ್ದೀವಿ ಇಲ್ಲಿ. ಸಮತೋಲನ ಬೆಲೆಯಲ್ಲಿ ಖರೀದಿಸಿ ಮತ್ತು ಮಾರಾಟ ಮಾಡಲಾದ ಪ್ರಮಾಣವನ್ನು ಏನಂತೀವಿ? ಸಮತೋಲನ ಪ್ರಮಾಣ ಅಂತ ಕರಿತೀವಿ. ಸೊ ನೆಕ್ಸ್ಟ್ ನೋಡ್ತಾ ಇರಬಹುದು, ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳಿದ್ದಾಗ ಪರಿಪೂರ್ಣ ಪೈಪೋಟಿಯಲ್ಲಿ ಮಾರುಕಟ್ಟೆ ಬೆಲೆಯು ಹೇಗೆ ನಿರ್ಧಾರವಾಗುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಇದರ ಉತ್ತರ ನೋಡ್ತಾ ಇರ್ಬೋದು, ಸ್ಥಿರ ಸಂಖ್ಯೆಯ ಉದ್ಯಮ ಘಟಕಗಳಿದ್ದಾಗ ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಬೇಡಿಕೆ ಮತ್ತು ಪೂರೈಕೆಗಳು ಸಮಾನವಾಗಿದ್ದಾಗ ಬೆಲೆಯು ನಿರ್ಧಾರವಾಗುತ್ತದೆ. ಯಾವಾಗ ನಿರ್ಧಾರವಾಗುತ್ತದೆ? ಇಲ್ಲಿ ಬೇಡಿಕೆ ಪೂರೈಕೆಗಳು ಸಮಾನವಾಗಿದ್ದಾಗ ಬೆಲೆಯು ನಿರ್ಧಾರವಾಗುತ್ತದೆ. ಸೊ ನೆಕ್ಸ್ಟ್ ಒನ್ ಮೂರನೇ ಪ್ರಶ್ನೆ ನೋಡ್ತಾ ಇರ್ಬೋದು, ಬೇಡಿಕೆ ಮತ್ತು ಪೂರೈಕೆ ರೇಖೆಗಳ ಏಕಕಾಲಕ್ಕೆ ಪಲ್ಲಟಗೊಂಡಾಗ ಸಂಭವಿಸುವ ಸಂಯೋಜನೆಗಳಂತಿವೆ. ಸೊ ಫಸ್ಟ್ ಒನ್ ನೋಡ್ತಾ ಇರಬಹುದು, ಪೂರೈಕೆ ಬೇಡಿಕೆ ರೇಖೆ ಬಲಕ್ಕೆ ಪಲ್ಲಟಗೊಳ್ಳುತ್ತವೆ, ಪೂರೈಕೆ ಬೇಡಿಕೆ ರೇಖೆ ಎಡಕ್ಕೆ ಪಲ್ಲಟಗೊಳ್ಳುತ್ತವೆ. ಸಿಂಪಲ್ ಇದೆ, ಎಡ ಬಲ ಅಂತ ನೆನ್ಪಿಟ್ಕೊಂಡ್ರೆ ಮುಗೀತು. ಕ್ವಶನಲ್ಲೇ ಪಾಯಿಂಟ್ಸ್ ಇದೆ. ಏನು ಬೇಡಿಕೆ ಪೂರೈಕೆ ಎಡಕ್ಕೆ ಪಲ್ಲಟಗೊಳ್ಳುತ್ತೆ, ಬೇಡಿಕೆ ಪೂರೈಕೆ ಬಲಕ್ಕೆ ಪಲ್ಲಟಗೊಳ್ಳುತ್ತೆ. ಕ್ವಶನ್ನೇ ಕಾಪಿ ಪೇಸ್ಟ್ ಮಾಡಿ ಎಡ ಬಲ ಅಂತ ಹಾಕಿದರೆ ಮುಗೀತು. ಸೊ ನೆಕ್ಸ್ಟ್ ನೋಡ್ತಾ ಇರ್ಬೋದು, ಶ್ರಮದ ಸೀಮಾಂತ ಆದಾಯದ ಉತ್ಪನ್ನ ಎಂದರೇನು ಅಂತ ಇದೆ. ಶ್ರಮದ ಸೀಮಾಂತ ಆದಾಯದ ಉತ್ಪನ್ನ ಅಂತಂದರೆ ಪ್ರತಿ ಹೆಚ್ಚುವರಿ ಘಟಕದ ಶ್ರಮಕ್ಕೆ ಪಡೆಯುವ ಹೆಚ್ಚುವರಿ ಲಾಭವು ಸೀಮಾಂತ ಆದಾಯದಷ್ಟೇ ಪ್ರಮಾಣದ ಸೀಮಾಂತ ಉತ್ಪನ್ನಕ್ಕೆ ಸಮವಾಗಿರುತ್ತದೆ. ಇದನ್ನೇನಂತೀವಿ? ಸೀಮಾಂತ ಆದಾಯ. ಅಂದರೆ ಪ್ರತಿ ಹೆಚ್ಚುವರಿ ಘಟಕದ ಶ್ರಮಕ್ಕೆ ಪಡೆಯುವ ಲಾಭ ಏನಂತೀವಿ, ಅದನ್ನು ನಾವಿಲ್ಲಿ ಸೀಮಾಂತ ಆದಾಯ ಅಂತ ಕರಿತೀವಿ. ಸೊ ಐದನೇ ನೋಡ್ತಾ ಇರ್ಬೋದು, ಅಧಿಕ ಬೇಡಿಕೆ ಅಧಿಕ ಪೂರೈಕೆ ನಡುವಿನ ವ್ಯತ್ಯಾಸ ಇದೆ. ಸೊ ಅಧಿಕ ಬೇಡಿಕೆ ಅಂದ್ರೆ ಏನಿಲ್ಲಿ, ಯಾವ ಬೆಲೆಯಲ್ಲಿ ಮಾರುಕಟ್ಟೆ ಬೇಡಿಕೆಯು ಮಾರುಕಟ್ಟೆ ಪೂರೈಕೆಯನ್ನು ಮೀರುತ್ತದೆಯೋ ಅದನ್ನು ಅಧಿಕ ಬೇಡಿಕೆ ಎಂದು ಕರೆಯುತ್ತೇವೆ. ಅಂದರೆ ಪೂರೈಕೆಗಿಂತ ಬೇಡಿಕೆ ಅಧಿಕವಾಗಿದ್ದರೆ ಅದನ್ನೇನಂತೀವಿ? ಅಧಿಕ ಬೇಡಿಕೆ. ಅಧಿಕ ಪೂರೈಕೆ ಅಂದ್ರೆ ಏನಿಲ್ಲಿ, ಯಾವ ಬೆಲೆಯಲ್ಲಿ ಮಾರುಕಟ್ಟೆ ಪೂರೈಕೆಯು ಬೇಡಿಕೆಗಿಂತ ಅಧಿಕವಿರುತ್ತದೆಯೋ ಅದನ್ನು ಅಧಿಕ ಪೂರೈಕೆ ಅಂತ ಕರಿತೀವಿ. ಅಂದರೆ ಪೂರೈಕೆ ಅಧಿಕವಾಗಿದ್ದು ಬೇಡಿಕೆ ಕಡಿಮೆ ಇದ್ದರೆ ಅದನ್ನು ಅಧಿಕ ಪೂರೈಕೆ ಎಂದು ಕರೆಯುತ್ತೇವೆ.
ನೆಕ್ಸ್ಟ್ ಕೊನೆಯ ಪ್ರಶ್ನೆ ನೋಡ್ತಾ ಇರ್ಬೋದು ಈ ಅಧ್ಯಾಯದಿಂದ, ಶ್ರಮದ ಮಾರುಕಟ್ಟೆಯಲ್ಲಿ ಕೂಲಿಯು ಹೇಗೆ ನಿರ್ಧಾರವಾಗುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಶ್ರಮದ ಬೇಡಿಕೆ ಮತ್ತು ಪೂರೈಕೆಯು ಸಮಸ್ಥಿತಿಯಲ್ಲಿ ಇರುವಾಗ ಶ್ರಮದ ಬೇಡಿಕೆ ಮತ್ತು ಪೂರೈಕೆ ರೇಖೆಗಳು ಒಂದನ್ನೊಂದು ಛೇದಿಸಿದಾಗ ಕೂಲಿ ದರವು ನಿರ್ಧಾರವಾಗುತ್ತದೆ. ಯಾವ ರೀತಿ ನಿರ್ಧಾರವಾಗುತ್ತೆ? ಬೇಡಿಕೆ ಪೂರೈಕೆ ರೇಖೆಗಳು ಎಲ್ಲಿ ಛೇದಿಸುತ್ತವೆಯೋ ಅಲ್ಲಿ ಕೂಲಿ ದರ ನಿರ್ಧಾರವಾಗ್ತಕ್ಕಂಥದ್ದು. ರೇಖಾಚಿತ್ರದಲ್ಲಿ ಸಹ ನೀವಿಲ್ಲಿ ನೋಡ್ತಾ ಇರಬಹುದು.
ಅದೇ ರೀತಿ ಸಮಗ್ರ ಅರ್ಥಶಾಸ್ತ್ರದಲ್ಲಿ ಅಧ್ಯಾಯ ಎರಡು ಇದೆ, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ ಅಂತ. ಇದರಿಂದ ಎರಡು ಅಂಕದ ಎರಡು ಪ್ರಶ್ನೆಗಳು ಬರುತ್ತೆ. ಸೊ ಇವಾಗ ನಾನು ಹೇಳ್ತಾ ಇದ್ದೀನಲ್ಲ, ಇದರಿಂದನೇ ಕೆಲವೊಂದು ನಾಲ್ಕು ಅಂಕಕ್ಕೆ ಸಹ ಪ್ರಶ್ನೆ ಬರಬಹುದು, ಒಂದು ಅಂಕಕ್ಕೂ ಸಹ ನಮಗೆ ಉಪಯೋಗವಾಗ್ತಕ್ಕಂಥ ಪ್ರಶ್ನೆಗಳು ಇದರಲ್ಲಿ ಇವೆ. ಆದರೂ ಸಹ ನಾವು ನಾಲ್ಕು ಅಂಕ ಇದರಿಂದ ಪಡಿಬಹುದು ಖಚಿತವಾಗಿ, ಉಳಿದಿರ್ತಕ್ಕಂಥ ಹೆಚ್ಚುವರಿ ಕೌಂಟ್ ಮಾಡದೇ ಇದ್ದರೂ ಸಹ. ಸೊ ಇದರಲ್ಲಿ ಫಸ್ಟ್ ಪ್ರಶ್ನೆ ನೋಡ್ತಾ ಇರ್ಬೋದು, ಉತ್ಪಾದನಾಂಗ ಮತ್ತು ಅವುಗಳ ಪ್ರತಿಫಲ ಅಂತ ಇದೆ. ಸೊ ಭೂಮಿ ಗೇಣಿ ಕೊಡ್ತೀವಿ, ಶ್ರಮದ ಬದಲಿ ಕೂಲಿ, ಬಂಡವಾಳಕ್ಕೆ ಬಡ್ಡಿ, ಸಂಘಟನೆಗೆ ಲಾಭ. ಇವು ಉತ್ಪಾದನಾಂಗ ಮತ್ತು ಅವುಗಳ ಪ್ರತಿಫಲವಾಗಿವೆ. So next one, G D P ಅಥವಾ ರಾಷ್ಟ್ರೀಯ ವರಮಾನ ಮಾಪನ ಮಾಡುವ ಮೂರು ವಿಧಾನಗಳು ಅಂತ ಇವೆ. ಸೊ ಆ ಮೂರು ವಿಧಾನ ಯಾವಂತಂದರೆ ಆದಾಯ ವಿಧಾನ, ವೆಚ್ಚದ ವಿಧಾನ, ಇನ್ನೊಂದು ಉತ್ಪನ್ನದ ವಿಧಾನ ಅಂತ ಕರಿತೀವಿ. ಈ ಮೂರು ಪಾಯಿಂಟ್ಸ್ ನೆನ್ಪಿಟ್ಕೊಂಡ್ರೆ ಎರಡು ಅಂಕ ಪಡಿಬಹುದು. ಸೊ ನೆಕ್ಸ್ಟ್ ಒನ್, ದಾಸ್ತಾನು ಮತ್ತು ಹರಿವಿನ ನಡುವಿನ ವ್ಯತ್ಯಾಸ ಅಂತ ಇದೆ. ಸೊ ದಾಸ್ತಾನು ಅಂತಂದರೆ ನಿರ್ದಿಷ್ಟ ಅವಧಿಯಲ್ಲಿ ಮಾಪನ ಮಾಡಿರುವ ಆರ್ಥಿಕ ಚಲಕಗಳ ಶೇಖರಣೆಗೆ ದಾಸ್ತಾನು ಅಂತ ಕರಿತೀವಿ. ಅಂದರೆ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಶೇಖರಣೆ ಮಾಡಿರ್ತಕ್ಕಂಥ ಚಲಕಗಳಿಗೆ ಏನಂತ ಕರಿತೀವಿ? ದಾಸ್ತಾನು. ಅದೇ ರೀತಿ ಉದಾಹರಣೆಗೆ ಹೇಳಬೇಕಾದ್ರೆ ಬಂಡವಾಳ, ಸಂಪತ್ತು, ವಿದೇಶಿ ಮೀಸಲು, ವಿನಿಮಯಗಳು ಆಗುತ್ತವೆ. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಹರಿವು ಅಂತ ಇದೆ. ವಿವಿಧ ಅವಧಿಗಳಲ್ಲಿ ಮಾಪನ ಮಾಡಿರುವ ಆರ್ಥಿಕ ಚಲಕಗಳ ಶೇಖರಣೆ ಆಗಿರುವ ಪ್ರಮಾಣವೇ ಹರಿವು ಅಂತ ಆಗುತ್ತದೆ. ಅಥವಾ ವಿವಿಧ ಅವಧಿಗಳಲ್ಲಿ ಅಂತಾಗಬಹುದು, ಅಥವಾ ಏನಾಗುತ್ತೆ ಇಲ್ಲಿ ನಿರ್ದಿಷ್ಟ ಅವಧಿಯಲ್ಲಿ ಮಾಪನ ಮಾಡಿರುವ ಆರ್ಥಿಕ ಚಲಕಗಳಲ್ಲಿ ಸೇರ್ಪಡೆಯನ್ನು ಸಹ ನಾವಿಲ್ಲಿ ಏನಂತೀವಿ? ಹರಿವು ಅಂತ ಕರಿತೀವಿ. ಅಥವಾ ಇಲ್ಲಿ ಇದು ಬರೆದ್ರೂ ಸಹ ನಡೆಯುತ್ತೆ. ಉದಾಹರಣೆಗೆ ವೇತನ, ಹೂಡಿಕೆ, ರಾಷ್ಟ್ರೀಯ ಆದಾಯ. ವೇತನ ಅಂತಕ್ಕಂಥದ್ದು ತಿಂಗಳಿಗೆ ತಿಂಗಳಿಗೆ ಅಥವಾ ದಿನನಿತ್ಯ ಈ ರೀತಿ ಬರ್ತಕ್ಕಂಥದ್ದು, ಅದೇನಾಗುತ್ತೆ ಇಲ್ಲಿ ಹರಿವು ಅಂತ ಕರಿತೀವಿ. ಸೊ ನೆಕ್ಸ್ಟ್ ಒನ್ ನೋಡಬೇಕಾದ್ರೆ ಇಲ್ಲಿ ಅನುಭೋಗಿ ಮತ್ತು ಬಂಡವಾಳ ಸರಕುಗಳ ನಡುವಿನ ವ್ಯತ್ಯಾಸ ಅಂತ ಇದೆ. ಸೊ ಅನುಭೋಗಿ ಸರಕು ಅಂದರೆ ಅನುಭೋಗದ ಉದ್ದೇಶಕ್ಕಾಗಿ ಕೊಂಡುಕೊಳ್ಳುವ ಸರಕುಗಳು ಅನುಭೋಗಿ ಸರಕು ಆಗುತ್ತವೆ. ಅನುಭೋಗದ ಉದ್ದೇಶಕ್ಕೆ ಕೊಂಡುಕೊಂಡರೆ ಏನಂತೀವಿ ಅವುಗಳನ್ನು? ಅನುಭೋಗಿ ಸರಕು. ಉದಾಹರಣೆ ಆಹಾರ, ಬಟ್ಟೆ, ತರಕಾರಿ, ಮೊಬೈಲ್ ಇತ್ಯಾದಿಗಳು. ಅದೇ ರೀತಿ ಉತ್ಪಾದನಾ ಪ್ರಕ್ರಿಯೆಯಲ್ಲಿ ಒಂದು ಸರಕು ಉತ್ಪಾದಿಸಲು ಮತ್ತೊಂದು ಸರಕು ಕೊಂಡುಕೊಳ್ಳುವಿಕೆಗೆ ಏನಂತೀವಿ? ಬಂಡವಾಳ ಸರಕು ಅಂತೀವಿ. ಅಂದರೆ ಮತ್ತೊಂದು ಸರಕನ್ನು ಉತ್ಪಾದಿಸಲು ಬಳಸುವ ಸರಕುಗಳಿಗೆ ಬಂಡವಾಳ ಸರಕು ಅಂತ ಕರಿತೀವಿ. ಉದಾಹರಣೆಯಾಗಿ ಹೇಳಬೇಕಾದ್ರೆ ಯಂತ್ರಗಳು, ಸಲಕರಣೆಗಳು, ಟ್ರಕ್ಕುಗಳು.
ಮಷಿನರಿ ಯಂತ್ರ ಎದಕ್ಕೆ ಬಳಸ್ತೀವಿ ನಾವು ಇಲ್ಲಿ? ಮತ್ತೊಂದು ಸರಕನ್ನು ಉತ್ಪಾದನೆ ಮಾಡಲು ಬಳಸ್ತಕ್ಕಂಥದ್ದು. ಸೊ ನೆಕ್ಸ್ಟ್ ನೋಡ್ತಾ ಇರಬಹುದು ಐದನೇದು G D P M P ಮತ್ತು ಎಫ್ ಸಿಯ ಸಮೀಕರಣ ಅಂತ ಇದೆ. ಎಂ ಪಿ ಅಂದರೆ ಮಾರ್ಕೆಟ್ ಪ್ರೈಸ್, ಎಫ್ ಸಿ ಅಂದರೆ ಫ್ಯಾಕ್ಟರ್ ಕಾಸ್ಟ್ ಅಂತ ಆಗುತ್ತೆ. So G D P M P is equal to C plus I plus G plus X minus M ಅಂತ ಕರಿತೀವಿ. ಅದೇ ರೀತಿ ಎಫ್ ಸಿದು ಏನಾಗುತ್ತೆ? G D P M P minus N I T ಅಂದರೆ ನಿವ್ವಳ ಪರೋಕ್ಷ ತೆರಿಗೆ ಅಂತ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ನೋಡ್ತಾ ಇರ್ಬೋದು, ನಾಮ ಮಾತ್ರ ಮತ್ತು ನೈಜ ಜಿ ಡಿ ಪಿಗಳ ನಡುವಿನ ವ್ಯತ್ಯಾಸ ಅಂತ ಇದೆ. ಸೊ ನಾಮ ಮಾತ್ರ ನೈಜ ಜಿ ಡಿ ಪಿ ನಡುವೆ ಏನು ವ್ಯತ್ಯಾಸ ಅಂತಂದರೆ, ನಾಮ ಮಾತ್ರದಲ್ಲಿ ಚಾಲ್ತಿ ವರ್ಷದ ಬೆಲೆಗಳಲ್ಲಿ ಜಿ ಡಿ ಪಿಯನ್ನು ಲೆಕ್ಕ ಮಾಡಲಾಗುತ್ತದೆ. ಚಾಲ್ತಿ ವರ್ಷದ ಬೆಲೆಗಳಲ್ಲಿ ಜಿ ಡಿ ಪಿ ಲೆಕ್ಕ ಮಾಡಿದರೆ ನಾಮ ಮಾತ್ರ. ಉದಾಹರಣೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇದೇ ವರ್ಷದ ಜಿ ಡಿ ಪಿಗಳನ್ನು ಕೌಂಟ್ ಮಾಡಿದರೆ ಅದು ಏನಾಗುತ್ತೆ ಅಲ್ಲಿ ನಾಮ ಮಾತ್ರ ಆಗುತ್ತದೆ. ಇದು ಸಂಪೂರ್ಣ ಚಿತ್ರಣ ನೀಡುವುದಿಲ್ಲ. ಸೊ ನೆಕ್ಸ್ಟ್ ಒನ್, ನೈಜ ಜಿ ಡಿ ಪಿ ಬಗ್ಗೆ ನೋಡಬೇಕಾದ್ರೆ ಆಧಾರ ವರ್ಷದ ಬೆಲೆಯಲ್ಲಿ ಜಿ ಡಿ ಪಿಯನ್ನು ಲೆಕ್ಕ ಮಾಡಿದರೆ ಅದನ್ನು ನೈಜ ಮಾತ್ರ ಜಿ ಡಿ ಪಿ ಅಂತ ಕರಿತೀವಿ. ಆಧಾರ ವರ್ಷ ಅಂದರೆ ಒಂದು ವರ್ಷವನ್ನು ಆಧಾರವಾಗಿಟ್ಟುಕೊಂಡು ಪ್ರಸ್ತುತ ವರ್ಷಕ್ಕೆ ಹೋಲಿಕೆ ಮಾಡಿ ಅಳತೆ ಮಾಡ್ತಕ್ಕಂಥದ್ದು. ಉದಾಹರಣೆಗೆ ಇವಾಗ ಎರಡು ಸಾವಿರದ ಹನ್ನೊಂದು ಆಧಾರ ವರ್ಷವಾಗಿರ್ತಕ್ಕಂಥದ್ದು. ಇದು ಸಂಪೂರ್ಣ ಚಿತ್ರಣವನ್ನು ನೀಡುತ್ತೆ ಆರ್ಥಿಕತೆಯ. ಸೊ ನೆಕ್ಸ್ಟ್ ಇದನ್ನು ಪ್ರಶ್ನೆ ಇದೆಯಲ್ಲ, ಬಾಹ್ಯತೆ ಎಂದರೇನು, ಅದರ ವಿಧಗಳು ಅಂತ. ಇದೇ ಪ್ರಶ್ನೆ ನಾಲ್ಕು ಅಂಕಕ್ಕೂ ಸಹ ಇದೆ. ಇದರ ಅರ್ಥ ನೋಡ್ತಾ ಇರ್ಬೋದು ಇಲ್ಲಿ. ಉದ್ದೇಶರಹಿತವಾಗಿ ಒಂದು ಉದ್ಯಮ ಘಟಕ ಇನ್ನೊಂದು ಉದ್ಯಮ ಘಟಕಕ್ಕೆ ಮಾಡುವ ಪ್ರಯೋಜನ ಅಥವಾ ಹಾನಿಯನ್ನು ಏನಂತ ಕರಿತೀವಿ? ಬಾಹ್ಯತೆ ಅಂತ ಕರಿತೀವಿ. ಒಬ್ಬ ವ್ಯಕ್ತಿ ಅಥವಾ ಒಂದು ಉದ್ಯಮ ಇನ್ನೊಂದು ಉದ್ಯಮಕ್ಕೆ ಮಾಡುವ ಪ್ರಯೋಜನ ಅಥವಾ ಹಾನಿಯನ್ನು ಬಾಹ್ಯತೆ ಅಂತ ಕರಿತೀವಿ. ಇದರಲ್ಲಿ ಎರಡು ಪ್ರಕಾರ ಯಾವುವು? ಧನಾತ್ಮಕ ಮತ್ತು ಋಣಾತ್ಮಕ ಅಂತ ಕರಿತೀವಿ. ಯಾವ್ಯಾವ? ಧನಾತ್ಮಕ ಮತ್ತು ಋಣಾತ್ಮಕ. ಉದಾಹರಣೆಗೆ ನೋಡಬೇಕಾದ್ರೆ ಬರೆಯುವ ಅವಶ್ಯಕತೆ ಇಲ್ಲ, ಬಟ್ ನಾಲ್ಕು ಅಂಕಕ್ಕೆ ಬಂದರೆ ನೆನ್ಪಿಟ್ಕೋಬೇಕು. ಒಂದು ಕಂಪನಿ ಹಾಕುವುದರಿಂದ ಸುತ್ತಮುತ್ತಲಿನ ಜನರಿಗೆ ಉದ್ಯೋಗ ದೊರೆಯುತ್ತದೆ, ಅದು ಧನಾತ್ಮಕ ಬಾಹ್ಯತೆ. ಅದೇ ರೀತಿ ಆ ಕಂಪನಿಯಿಂದ ವಾಯು ಮಾಲಿನ್ಯ, ಜಲಮಾಲಿನ್ಯ ಆಗುತ್ತೆ, ಅದು ಋಣಾತ್ಮಕ ಬಾಹ್ಯತೆ ಆಗುತ್ತೆ. ಸೊ ಈ ಮೇಲಿನ ಮೂರು ಅಧ್ಯಾಯ ನಾನು ಹೇಳ್ಕೊಟ್ನಲ್ಲ, ಆ ಮೂರು ಅಧ್ಯಾಯಗಳಿಂದ ನೀವಿಲ್ಲಿ ಸುಮಾರು ಆರು ಪ್ರಶ್ನೆಗಳು ಬರ್ತಕ್ಕಂಥದ್ದು, ಅಂದರೆ ಹನ್ನೆರಡು ಅಂಕಗಳನ್ನು ಪಡಿಬಹುದು. ಮತ್ತು ಸಹ ಕೆಲವೊಂದು ಸಲ ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಬರದೆ ಒಂದು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅದರಲ್ಲಿ ವೇರಿಯೇಷನ್ ಆಗಬಹುದು. ಆ ರೀತಿ ಆದಾಗ ಒಂದು ಹೆಚ್ಚುವರಿ ಅಧ್ಯಾಯ ಓದಿಕೊಳ್ತಕ್ಕಂಥದ್ದು ಉತ್ತಮ. ಸೊ ಅದಕ್ಕೋಸ್ಕರ ಅಂತಲೇ ಇಲ್ಲಿ ಎರಡು ಅಂಕಕ್ಕೆ ಸಂಬಂಧಪಟ್ಟಂತೆ ಸಮಗ್ರ ಅರ್ಥಶಾಸ್ತ್ರದ ನಾಲ್ಕನೇ ಅಧ್ಯಾಯ ಇದೆ, ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಅಂತ ಇದೆ. ಇದು ಹೆಚ್ಚುವರಿ ಬೇಡಿಕೆ ಮತ್ತು ಕೊರತೆ ಬೇಡಿಕೆಯ ಅರ್ಥವನ್ನು ಬರೆಯಿರಿ ಅಂತ ಇದೆ. ಸೊ ಹೆಚ್ಚುವರಿ ಬೇಡಿಕೆ, ಕೊರತೆ ಬೇಡಿಕೆ ಅರ್ಥ ನೋಡೋಣ. ಹೆಚ್ಚುವರಿ ಬೇಡಿಕೆ ಅಂದರೆ ಪೂರ್ಣ ಉದ್ಯೋಗ ಮಟ್ಟಕ್ಕಿಂತ ಸಮತೋಲನ ಮಟ್ಟ ಉತ್ಪನ್ನ ಹೆಚ್ಚಿದ್ದರೆ ಹೆಚ್ಚುವರಿ ಬೇಡಿಕೆ ಅಂತ ಕರಿತೀವಿ. ನೆನ್ಪಿಟ್ಕೊಳ್ಳಿ, ಪೂರ್ಣ ಉದ್ಯೋಗ ಮಟ್ಟಕ್ಕಿಂತ ಸಮತೋಲನ ಮಟ್ಟದ ಉತ್ಪನ್ನವು ಹೆಚ್ಚಿದ್ದರೆ ಬೇಡಿಕೆ ಹೆಚ್ಚಾಗುತ್ತೆ, ಅದನ್ನು ಹೆಚ್ಚುವರಿ ಅಂತ ಕರಿತೀವಿ. ಅದೇ ರೀತಿ ಕೊರತೆ ಅಂತಂದರೆ ಪೂರ್ಣ ಉದ್ಯೋಗ ಮಟ್ಟಕ್ಕಿಂತ ಸಮತೋಲನ ಮಟ್ಟದ ಉತ್ಪನ್ನ ಕಡಿಮೆ ಇದ್ದರೆ ಬೇಡಿಕೆ ಕಡಿಮೆ ಆಗುತ್ತದೆ, ಇದನ್ನು ಕೊರತೆ ಬೇಡಿಕೆ ಅಂತೀವಿ. ಫಸ್ಟ್ ಆನ್ಸರೇ ಬರಿಬೇಕು. ಅಲ್ಲಿ ಹೆಚ್ಚಾಗಿದ್ದರೆ ಬೇಡಿಕೆ ಹೆಚ್ಚು, ಇಲ್ಲಿ ಕಡಿಮೆ ಇದ್ದರೆ ಬೇಡಿಕೆ ಕಡಿಮೆ, ಇಷ್ಟೇ ವ್ಯತ್ಯಾಸ ಇದೆ. ಒಂದು ನೆನ್ಪಿಟ್ಕೊಂಡ್ರೆ ಇನ್ನೊಂದು ಅಪೋಸಿಟ್ ಬರಿಬೇಕಷ್ಟೆ. ಸೊ ನೆಕ್ಸ್ಟ್ ಹೂಡಿಕೆ ಬಿಂಬಕದ ಅರ್ಥ ಅಂತ ಇದೆ. ಇದೇ ನಾಲ್ಕು ಅಂಕಕ್ಕೆ ಸಹ ಪ್ರಶ್ನೆ ಬರ್ತಕ್ಕಂಥದ್ದು. ಸೊ ನಿಮಗೆ ಅಲ್ಲೂ ಯೂಸ್ ಆಗುತ್ತೆ, ಇಲ್ಲಿ ಯೂಸ್ ಆಗುತ್ತೆ. ಹೂಡಿಕೆ ಬಿಂಬಕ ಅಂದರೆ ನೋಡ್ತಾ ಇರ್ಬೋದು, ಪ್ರಾರಂಭದ ಸ್ವಾಯುತ್ತ ವೆಚ್ಚದಲ್ಲಾಗುವ ಹೆಚ್ಚಳವು ಮತ್ತು ಅಂತಿಮ ಸರಕುಗಳ ಉತ್ಪನ್ನದ ಸಮತೋಲನ ಮೌಲ್ಯದಲ್ಲಾಗುವ ಹೆಚ್ಚಳ ಅನುಪಾತವನ್ನು ಹೂಡಿಕೆ ಬಿಂಬಕ ಅಂತ ಕರಿತೇವೆ. ಸ್ವಾಯುತ್ತ ವೆಚ್ಚದಲ್ಲಾಗುವ ಹೆಚ್ಚಳ, ಅಂತಿಮ ಸರಕುಗಳ ಉತ್ಪನ್ನ ಸಮತೋಲನ ಮೌಲ್ಯದಲ್ಲಾಗುವ ಹೆಚ್ಚಳ, ಇವೆರಡರ ನಡುವಿನ ಅನುಪಾತ. ಸೂತ್ರ change Y divided by change A is equal to one divided by one minus C is equal to one by S ಅಂತ ಇದೆ. ಸೊ ಇದರಲ್ಲಿ ಕೊನೆಯ ಪ್ರಶ್ನೆ ನೋಡ್ತಾ ಇರ್ಬೋದು, ಮಿತವ್ಯಯದ ವಿರೋಧಾಭಾಸದ ಅರ್ಥ ನೀಡಿ ಅಂತ ಇದೆ. ಆರ್ಥಿಕತೆಯಲ್ಲಿ ಎಲ್ಲ ಜನರ ಉಳಿತಾಯವು ಹೆಚ್ಚಿಸಿದರೆ ಆರ್ಥಿಕತೆಯ ಒಟ್ಟು ಮೌಲ್ಯ ಹೆಚ್ಚಾಗುವುದರ ಬದಲು ಕಡಿಮೆ ಆಗಬಹುದು ಅಥವಾ ಹಾಗೇ ಇರಬಹುದು. ಇದನ್ನು ಮಿತವ್ಯಯದ ವಿರೋಧಾಭಾಸ ಎಂದು ಕರೆಯುತ್ತಾರೆ. ಇದನ್ನು ಏನಂತ ಕರೀತಾರೆ? ಮಿತವ್ಯಯದ ವಿರೋಧಾಭಾಸ ಎಂದು ಕರೀತಕ್ಕಂಥದ್ದು. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.